ನೋಡಿ, ಇಲ್ಲಿ ಯಾರ ಹಣೆ ಬರವನ್ನು ಯಾರೂ ಕೂಡ ಬದಲಾಯಿಸೋಕೆ ಆಗದೆ ಇರಬಹುದು, ಆದರೆ ಖಂಡಿತ ನೀವು ಮನಸ್ಸು ಮಾಡಿದ್ರೆ ಮಾತ್ರ ನಿಮ್ಮ ಮನಸ್ಸನ್ನು ಬದಲಾಯಿಸ್ಕೋಬಹುದು. ನೀವು ಖಂಡಿತವಾಗ್ಲೂ ಕೂಡ ನಿಮಗೆ ಮೋಸ ಮಾಡಿದವರ ಎದುರು ಬದುಕಿ ತೋರಿಸಬಹುದು. ಒಂದೇ ಒಂದು ಸಲ ನಿಮ್ಮ ಮನಸ್ಸಿಗೆ ತಿಳಿಸಿ ಬುದ್ಧಿ ಹೇಳಿ ನೋಡು, ಅವರಿಗೆ ನಾನು ಬೆಟ್ಟದಷ್ಟು ಪ್ರೀತಿ, ಕಾಳಜಿ ಎಲ್ಲ ಗೌರವನೂ ಕೊಟ್ಟೆ, ಅವ್ರ ಮೇಲೆ ತುಂಬಾ ನಂಬಿಕೆನ ಇಟ್ಕೊಂಡಿದ್ದೆ. ಯಾರನ್ನೂ ನನ್ನ ಜೀವನದಲ್ಲಿ ನಾನು ಅಷ್ಟೊಂದು ಹಚ್ಕೊಂಡಿರಲಿಲ್ಲ, ಅಷ್ಟೊಂದು ನಂಬಿಕೆನೂ ಕೂಡ ಇಟ್ಟಿರಲಿಲ್ಲ. ಅದೆಲ್ಲವನ್ನೂ ಕೂಡ ನಾನು ಇವ್ರ ಮೇಲೆ ತೋರಿಸ್ದೆ. ಆದರೆ ಇವರಿಗೆ ಅದನ್ನು ಉಳಿಸ್ಕೊಳ್ಳುವಂಥ ಎಳ್ಳು ಕಾಳಿನಷ್ಟು ಯೋಗ್ಯತೆ ಇರಲಿಲ್ಲ. ಅದಕ್ಕೋಸ್ಕರ ನನ್ನ ಬಿಟ್ಟೋಗಿದ್ದಾರೆ, ನನ್ನ ಕಾಲು ಕಸವಾಗಿ ಬಿಟ್ಟೋಗಿದ್ದಾರೆ. ನನ್ನ ಮುಂದೆನೇ ತುಂಬ ನಗ್ತಾ ಇದ್ದಾರೆ. ನಾನು ಇಷ್ಟೊಂದು ಕಣ್ಣೀರು ಹಾಕಿದ್ರೂ ಕೂಡ ಅವ್ರು ಕರಗ್ತಾನೇ ಇಲ್ಲ. ನಾನು ಅವ್ರು ಇಲ್ಲದೆ ಎಷ್ಟು ಒದ್ದಾಡ್ತೀನಿ ಅಂತ ಗೊತ್ತು ಅವರಿಗೆ. ಆದರೂ ಕೂಡ ಇಂಚಿಂಚಾಗಿ ನೋವು ಕೊಡ್ತಾ ಇದ್ದಾರೆ ಅಂದರೆ ಯಾಕೆ ನನಗೆ ಅಂಥವ್ರ ನೆನಪಲ್ಲಿ ಕೊಲ್ಲೋ ರೀತಿ ಮಾಡ್ತಾ ಇದೀಯಾ? ಯಾಕೆ ನಾನು ದಿನೇ ದಿನೇ ಅವ್ರ ನೆನಪಲ್ಲಿ ಕೊರಗೋ ರೀತಿ ಮಾಡ್ತಾ ಇದೀಯಾ? ಜೀವನನೇ ಸಾಕು ಅನ್ನೋ ರೀತಿ ಯಾಕೆ ಮಾಡ್ತಾ ಇದೀಯಾ? ದಯವಿಟ್ಟು ಕೂಡ ಈ ಥರ ಮಾಡಬೇಡ. ಅವ್ರು ನನಗೆ ಮೋಸ ಮಾಡಿರೋದನ್ನ ನೆನಪಿಟ್ಕೊಂಡು ನನಗೆ ಬದುಕೋ ಛಲ ಕೊಡು. ಬಲವಂತದಿಂದ ಬದುಕೋ ಬದಲು ನನಗೆ ಬಲವಾಗಿ ಬದುಕುವಂಥ ಒಂದು ಆತ್ಮವಿಶ್ವಾಸವನ್ನು, ಛಲವನ್ನು ಕೊಡು ಅಂತ ನಿಮ್ಮ ಮನಸ್ಸಿಗೆ ನೀವು ಕೇಳ್ಕೊಳ್ಳಿ. ಖಂಡಿತವಾಗ್ಲೂ ಹೇಳ್ತೀನಿ, ಆಗ ನಿಮ್ಮ ಮನಸ್ಸು ಕಲ್ಲಾಗತ್ತೆ. ಅವ್ರು ಮಾಡಿದಂಥ ಮೋಸವನ್ನು ನೆನಪು ಮಾಡ್ಕೊಳ್ಳಿ. ಬರೀ ಕಣ್ಣೀರೇ ಜೀವನ ಅಲ್ಲ, ಬರೀ ಸೋಲೆ ಜೀವನ ಅಲ್ಲ. ನೀವು ಯಾವಾಗ ನಗೋದು? ಯಾಕೆ ಜೀವನ ಏನು ಕಂಡೋರ್ ನೆನಪಲ್ಲೇ ಕಣ್ಣೀರು ಹಾಕ್ಕೊಂಡು ನೀವು ಹಾಳು ಮಾಡಿಕೊಂಡು ನೀವು ಏನಾರ ಮಾಡ್ಕೊಂಬಿಡ್ಬೇಕಂತನಾ? ಯಾಕೆ ನೀವು ಗೆಲ್ಲೋದು ಬೇಡವಾ? ನಿಮ್ಮ ನಿಜವಾದ ಪ್ರೀತಿಗೆ ಬೆಲೆ ಇಲ್ವಾ? ಖಂಡಿತ ಬೆಲೆ ಇದೆ. ಕೆಲವೊಂದು ಸಲ ಏನಾಗುತ್ತೆ, ನಾವು ಮೋಸಗಾರನ ಒಳ್ಳೆಯವ್ರಂತ ನಂಬಿದಾಗ ಮಾತ್ರ ನಮ್ಮ ಜೀವನದಲ್ಲಿ ಈ ಥರ ಆಗುತ್ತೆ. ಇದೊಂದು ಪಾಠ ಅಂತ ಭಾವಿಸಿ. ನಿಮ್ಮ ನೆನಪು ಅವ್ರಿಗೆ ಕಾಡಬೇಕಲ್ಲ, ಮುಂದೊಂದಿನ ಗೊತ್ತಾಗಬೇಕಲ್ಲ ನಿಮ್ಮ ಪ್ರೀತಿನ ಯಾಕೆ ಕಳ್ಕೊಂಡೆ ಅಂತ ಅವ್ರು ಕಣ್ಣೀರು ಹಾಕ್ಬೇಕಂದ್ರೆ, ಅಂಥವ್ರ ಎದುರು ನೀವು ಏನೋ ಮಾಡ್ಕೊಂಡ್ಬಿಟ್ರೆ ಅವ್ರು ಕಣ್ಣೀರು ಹಾಕಲ್ಲ. ಹೋದ್ರೆ ಹೋಯ್ತು ಪೀಡೆ ಅನ್ನೋ ರೀತಿ ಇನ್ನೂ ಚೆನ್ನಾಗಿ ಬದುಕ್ತಾರೆ ಅವರು. ಆದರೆ ಇದು ಆಗಬಾರ್ದು, ಇದು ಆಗಲೇಬಾರ್ದು. ನಿಮ್ಮ ಬೆಲೆ ಇಂಚಿಂಚಾಗೂ ಕೂಡ ಅವ್ರಿಗೆ ಗೊತ್ತಾಗಬೇಕು. ನಿಜವಾದ ಪ್ರೀತಿಗೆ ಮೋಸ ಮಾಡಿದರೆ ಏನಾಗುತ್ತೆ, ಯಾಕೆ ಕಳ್ಕೊಂಡೆ ಅಂತ ನಿಮ್ಮ ಮುಖಾಂತರ ಗೊತ್ತಾಗಲಿಲ್ಲ ಅಂದರೂ ಕೂಡ ನೀವು ಅದನ್ನು ನೋಡಬೇಕು. ಮುಂದೆ ನಿಮಗೆ ಗೆಲುವಿದೆ, ಕಣ್ಣೀರೇ ಜೀವನ ಅಲ್ಲ. ನೀವು ಯಾವಾಗ ಅದನ್ನು ನೋಡಬೇಕನ್ನೋ ಆಸೆ ನನ್ನಲ್ಲಿ ತುಂಬಾ ಇದೆ ಅಂತ ನೀವು ಯಾವಾಗ ಅನ್ಕೊಂತೀರೋ ಖಂಡಿತವಾಗ್ಲೂ ಕೂಡ ಅದನ್ನು ಸದ್ಯದಲ್ಲೇ ನೋಡ್ತೀರಾ, ನೀವು ನೋಡೇ ನೋಡ್ತೀರಾ. ಆದರೆ ಜೀವನ ಸಾಕಂತ ಅನ್ಕೋಬಾರ್ದು, ಬದುಕಬೇಕಂತವ್ರ ಮುಂದೆ ಅನ್ಕೋಬೇಕು. ಈ ಥರ ನೀವು ಊಟ ನಿದ್ರೆ ಬಿಟ್ಟು ಯಾರ ಜೊತೆನೂ ಸರಿಯಾಗಿ ಮಾತಾಡದೆ ಬರೀ ಕಣ್ಣೀರು ಹಾಕೊಂಡಿದ್ರೆ ಅವರು ಖಂಡಿತವಾಗ್ಲೂ ಕೂಡ ತುಂಬ ಖುಷಿಯಾಗಿರ್ತಾರೆ. ಆದರೆ ಕಷ್ಟ ಆದರೂ ಪರವಾಗಿಲ್ಲ ಅಂತ ಒಂದು ಡ್ರಾಪ್ ಕೂಡ ಅಂಥವ್ರ ನೆನಪಲ್ಲಿ ಕಣ್ಣೀರು ಹಾಕಬೇಡಿ ನೀವು. ಇವತ್ತಿಂದ ಈ ಕ್ಷಣದಿಂದ ಕಣ್ಣೀರನ್ನ ನಿಲ್ಲಿಸಿ. ನಾನು ಹೇಳೋದು ಒಂದೇ ಇವರೇ, ನಿಮ್ಮಲ್ಲೊಂದು ಒಳ್ಳೆಯ ಮನಸ್ಸಿದೆ, ನೀವು ಬದುಕಬೇಕು, ಬದುಕಲೇಬೇಕು. ನಾನು ನಂಬೋದೊಂದೇ, ಹೊಟ್ಟೆ ಹಸುವಾದವ್ರಿಗೆ ಊಟ ಎಷ್ಟು ಮುಖ್ಯನೋ ನೊಂದವರಿಗೆ ಎರಡು ಸಮಾಧಾನದ ಮಾತು, ನಾನು ನಿಮ್ಮ ಜೊತೆಗಿದ್ದೀನಿ ಅನ್ನೋ ಧೈರ್ಯ ತುಂಬಾ ಮುಖ್ಯ. ಅವರಿಲ್ಲ ಇವರಿಲ್ಲ ಅಂತ ಅನ್ಕೋಬೇಡಿ. ಖಂಡಿತವಾಗ್ಲೂ ಕೂಡ ನಿಮಗೆ ಉತ್ತಮವಾದ ಜೀವನ ಇದೆ, ನಿಮ್ಮ ಜೊತೆಗೆ ನಾನು ಕೂಡ ಇದ್ದೀನಿ, ಆ ಭಗವಂತನ ಆಶೀರ್ವಾದ ನಿಮ್ಮ ಜೊತೆಗಿದೆ. ಒಳ್ಳೆಯವರಿಗೆ ಮೋಸ ಮಾಡಿದರೆ ಆ ಭಗವಂತ ಖಂಡಿತ ಸಹಿಸಲ್ಲ. ಆದರೆ ಆ ಭಗವಂತ ಯಾಕೆ ನಿಮ್ಮನ್ನು ಕೈ ಹಿಡಿತಾ ಇಲ್ಲ ಅಂದರೆ ನೀವು ಕಣ್ಣೀರು ಹಾಕೋದನ್ನ ಬಿಡ್ತಾ ಇಲ್ಲ.
ಈಗ ದೇವ್ರನ್ನ ನಂಬಿ ನಿಮ್ಗೆ ಯಾರ್ಯಾರು ಮೋಸ ಮಾಡಿದರು, ನಿಮ್ಮ ಜೀವನದಲ್ಲಿ ಯಾರ್ಯಾರು ನಿಮ್ಗೆ ಅನ್ಯಾಯ ಮಾಡಿದ್ರಲ್ಲ, ಅವ್ರನ್ನೆಲ್ಲ ದೇವ್ರ ಮುಂದೆ ನೆನೆಸ್ಕೊಂಡು ಅವ್ರ ದೇವ್ರ ಪಾದಕ್ಕೆ ಅವ್ರನ್ನೆಲ್ಲ ಅರ್ಪಣೆ ಮಾಡಿಬಿಟ್ಟಿದ್ದೀರಿ. ಹೆಂಗೆ ತುಳಿತೀಯ ತುಳಿ ಅಂತ ನೀವು ಇಟ್ಟಿದ್ದೀರ ದೇವ್ರ ಮುಂದೆ ನಿಮ್ಮ ಕಷ್ಟಗಳನ್ನು, ನೋವುಗಳನ್ನು ಅಂತ ಅಂದರೆ ಆ ಕ್ಷಣಕ್ಕೆ ಕಣ್ಣೀರನ್ನ ಬಿಡಬೇಕಾಗತ್ತೆ ನೀವು. ಆಗಲೇ ತಾನೇ ದೇವ್ರನ್ನ ನೀವು ಸಂಪೂರ್ಣವಾಗಿ ನಂಬಿದ್ದೀರಂತ ಅರ್ಥ, ಕರೆಕ್ಟ್ ಅಲ್ವಾ? ಈಗ ದೇವ್ರ ಹತ್ರ ನೀವು ಎಲ್ಲವನ್ನೂ ಕೂಡ ಹೇಳ್ಕೊಂಡು ಇದಕ್ಕೆ ಉತ್ತರ ಕೊಡು ಅಂತ ಹೇಳಿನೂ ಕಣ್ಣೀರು ಹಾಕ್ತೀರಂದರೆ ಏನು ಪ್ರಯೋಜನ? ದೇವ್ರನ್ನ ನೀವು ನಂಬಿದ್ದೆ ನಿಜ ಆದರೆ ಕಣ್ಣೀರನ್ನ ನಿಲ್ಲಿಸ್ಬೇಕು, ಕಣ್ಣೀರನ್ನ ನಿಲ್ಲಿಸ್ಬೇಕು ನೀವು. ಖಂಡಿತ ನಿಮ್ಮ ಕಣ್ಣೀರು ನಿಮ್ಮ ಸೋಲಾಗ್ತಾ ಇದೆ ಅಷ್ಟೇ. ನಿಮ್ಮ ಗೆಲುವು ಕಣ್ಮುಂದೆನೇ ಇದೆ, ಗೆಲುವು ಖಂಡಿತ ನೋಡ್ತೀರಾ. ಆದರೆ ಏನು ಮಾಡ್ತಾ ಇದ್ದೀರಾ ಅಂದರೆ ಕಣ್ಣೀರು ಹಾಕ್ತಾ ಇದ್ದೀರಾ, ಅದು ನಿಮ್ಮನ್ನು ಸೋಲಿಸ್ತಾ ಇದೆ. ಆಯಿತಾ? ಅಳು ನಗು ಅಂತ ಹೆಂಗೆ ಹೇಳ್ತೀವಿ ನಾವು? ಆ ಅಳು ಅನ್ನೋದು ನೀವು ಬಿಟ್ಟರೆ ನಗ್ತೀರಾ, ಆ ಅಳು ಅವ್ರ ಲೈಫಲ್ಲಿ ಹೋಗುತ್ತೆ. ಅಂದರೆ ನಿಮ್ಮ ಬೆಲೆ ಗೊತ್ತಾಗುತ್ತೆ. ಆ ದೇವರು ನೀವು ನಂಬಿದಂಥ ದೇವರು ಅವಾಗ ಅವ್ರ ಜೀವನದಲ್ಲಿ ಆಟ ಆಡಿಸ್ತಾನೆ ಅವ್ರನ್ನ. ಇಷ್ಟೊಂದು ನಂಬಿಕೆ ದ್ರೋಹದ ಕೆಲಸವನ್ನು ಮಾಡಿದ್ರ, ಆ ಜೀವ ಎಷ್ಟೊಂದು ನಂಬಿತ್ತು ಪಾಪ ನಿನ್ನ ಅಂತ ದೇವರು ಇಂಚಿಂಚಾಗಿ ತೋರಿಸ್ತಾನೆ. ದೇವರು ಯಾರನ್ನೂ ಕೂಡ ಕೈ ಬಿಡೋದಿಲ್ಲ. ಆದರೆ ದೇವ್ರು ಇದ್ದಾನೆ ಅನ್ನೋಂಥ ಒಂದು ನಂಬಿಕೆ ಗಟ್ಟಿಯಾಗಿರ್ಬೇಕು ನಮ್ಮಲ್ಲೇ. ಖಂಡಿತ ಇದು ಎಷ್ಟೋ ಜನಗಳ ಜೀವನ ಬದಲಾಗಿದೆ ಇವಾಗ. ಕಣ್ಣೀರನ್ನ ನಿಲ್ಲಿಸಿದ್ದಾರೆ, ಕಣ್ಣೀರು ನಿಲ್ಲಿಸಿ ಒಂದೇ ವಾರದಲ್ಲಿ ಅವರು ರಿಸಲ್ಟ್ ನೋಡ್ಬಿಟ್ಟಿದ್ದಾರೆ. ತುಂಬ ಜನ ಅನುಭವಿಸಿದ್ದಾರೆ ಮೋಸ ಮಾಡಿದವರು. ಸಾಮಾನ್ಯ ಅಲ್ಲ ಇದು ಹೇಳ್ತಾ ಇರೋದು ನಾನು. ಅದಕ್ಕೆ ನಾನು ಹೇಳ್ತಾ ಇರೋದು, ನೀವು ಏನಾದರೂ ಗೆಲ್ಲಬೇಕು, ನಿಮ್ಮ ಪ್ರೀತಿಯ ಬೆಲೆ ಗೊತ್ತಾಗಬೇಕಂದ್ರೆ ಮೊದಲು ಕಣ್ಣೀರನ್ನ ನಿಲ್ಲಿಸ್ಬೇಕು, ಅವ್ರಿಗಿಂತ ಖುಷಿಯಾಗಿರೋ ಪ್ರಯತ್ನವನ್ನು ಮಾಡಬೇಕು. ಪ್ರಯತ್ನ ನೀವು ಮಾಡಿ, ಫಲ ದೇವ್ರು ಕೊಡ್ತಾನೆ. ನಗುನೇ ಬರ್ತಾ ಇಲ್ಲ ಬ್ರದರ್, ಕಷ್ಟ ಆಗ್ತಿದೆ ಅಂತ ತುಂಬ ಜನ ಹೇಳ್ತೀರಾ. ಖಂಡಿತ ಹೇಳ್ತೀನಿ ಕೇಳಿಸ್ಕೊಳ್ಳಿ, ಕಷ್ಟ ಆದರೂ ಪರವಾಗಿಲ್ಲ, ನೀವು ಕಷ್ಟಪಟ್ಟೆ ನಗಿ, ನಗುನ ನಿಲ್ಲಿಸ್ಬೇಡಿ, ಕಣ್ಣೀರನ್ನ ಹಾಕಬೇಡಿ. ಖಂಡಿತ ನಾನು ಹೇಳೋದು, ನೀವು ಯಾವಾಗ ಕಣ್ಣೀರನ್ನ ನಿಲ್ಲಿಸ್ತೀರಲ್ಲ ಆ ಕ್ಷಣದಿಂದಲೇ ಬದಲಾವಣೆಗಳನ್ನ ನೋಡ್ತೀರಾ. ಇವತ್ತಿಂದ ನಾನು ಹೇಳ್ತಾ ಇದ್ದೀನಿ ಕೇಳಿಸ್ಕೊಳ್ಳಿ. ರಾತ್ರಿ ಟೈಮ್ ಸಿಕ್ಕಾಗೆಲ್ಲ ದಿಂಬಿಡ್ಕೊಂಡು ಅಳೋದು, ಒಂಟಿಯಾಗಿದ್ದಾಗೆಲ್ಲ ಅಳ್ತಾ ಕುತ್ಕೊಂಡ್ಬಿಡೋದು, ಡೋರ್ ಹಾಕೊಂಡು ಅಳ್ತಾ ಕುತ್ಕೊಂಡ್ಬಿಡೋದು, ಎಲ್ಲಿ ಟೈಮ್ ಸಿಗುತ್ತೋ ಅಲ್ಲೆಲ್ಲ ಅಳೋದು, ಅಥವಾ ಫೋನ್ ಹಿಡ್ಕೊಂಡು ಕಣ್ಣೀರು ಹಾಕೊಂಡು ಕುತ್ಕೊಳ್ಳೋದು, ಮನೆಯವ್ರಿಗೆ ಯಾರಿಗೂ ಗೊತ್ತಾಗಬಾರ್ದಂತ ಮುಸ್ಕಾಕೊಂಡು ಅಳೋದು, ಇದೆಲ್ಲ ನಿಮ್ಮೊಂದಿಗೆ ನಾನು ನಿಮ್ಮ ನೋವು ಅರ್ಥ ಆಗಿರೋದು ಕೇಳ್ತಾ ಇದೆಲ್ಲ ನೀವು ಈ ಚಿತ್ರಹಿಂಸೆ ನೀವು ಇನ್ಮೇಲೆ ಪಡಬಾರ್ದು ಇವರೇ. ನನ್ನ ಕುಟುಂಬ ಅನ್ನೋಕ್ಕೋಸ್ಕರ ಅಕ್ಕಿಂದನೇ ನಾನು ಹೇಳ್ತಾ ಇದ್ದೀನಿ, ಇದಾಗಬಾರ್ದು. ನೀವು ಬದಲಾಗಬೇಕು, ನೀವು ಕೂಡ ಬದುಕಬೇಕು. ಉತ್ತಮವಾದ ಜೀವನ ಇದೆ, ಎಷ್ಟು ಚೆನ್ನಾಗಿದೆ ಅಂದರೆ ಸದ್ಯದಲ್ಲೇ ನಿಮ್ಮ ಜೀವನ ನೀವು ಗೆಸ್ ಕೂಡ ಮಾಡೋಕ್ಕಾಗಲ್ಲ ನನ್ನ ಜೀವನ ಹಿಂಗಿರುತ್ತಾ ಅಂತ. ತುಂಬ ಚೆನ್ನಾಗಿರುತ್ತೆ. ಅಂದರೆ ನಿಮ್ಮ ಆ ಗೆಲುವು ಅವರ ಸೋಲಾಗಿರುತ್ತೆ. ನಿಮಗೆ ಕಣ್ಣೀರು ಹಾಕಿಸಿದವ್ರಿಗೂ ಕೂಡ ಕಣ್ಣೀರು ಹಾಕುವಂಥ ಸಮಯ ಸದ್ಯದಲ್ಲೇ ಬರುತ್ತೆ. ಆದರೆ ಕಣ್ಣೀರನ್ನ ನಿಲ್ಲಿಸಬೇಕು, ನೀವು ಗೆಲ್ತೀರಾ. ನಾನು ಹೇಳ್ತಾ ಇದ್ದೀನಿ ಅಂತ ನಿಮ್ಗೆ ಅರ್ಥ ಆಗಿರುತ್ತೆ ಅನ್ಕೊತೀನಿ. ಸೊ ನಿಮ್ಮಲ್ಲಿ ನಾನು ಒಬ್ಬನಾಗಿ ಹೇಳ್ತಾ ಇರೋದು, ಆಯಿತಾ? ಸೊ ಅಲ್ಲೇ ಹತ್ರ ಇದ್ದಿದ್ರೆ ನಿಮಗೆ ಇನ್ನೂ ಅದೇನದು ಇನ್ನೂ ಹೆಚ್ಚಿನ ಧೈರ್ಯ ಕೊಡ್ತಿದ್ದೇನೋ. ಬಟ್ ಇದು ಕೇವಲ ವಿಡಿಯೋ ಅಲ್ಲ, ನಿಮ್ಮ ಮುಂದೆ ಕುತ್ಕೊಂಡು ನಾನು ಹೇಳ್ತಾ ಇದ್ದೀನಿ ಅಂತ ಅರ್ಥ ಮಾಡ್ಕೊಳ್ಳಿ.
ಆಯಿತಾ? ಕೈ ತುತ್ತು ತಿನ್ನಿಸ್ಬಿಡ್ತಾ ಇದ್ದೆ ಹತ್ರ ಇದ್ದರೆ ಖಂಡಿತವಾಗ್ಲೂ ಕೂಡ. ಆದರೆ ದೂರ ಇದ್ದೀನಿ, ಆಯಿತಾ? ಹತ್ರ ಇದ್ದರೆ ಕೈ ತುತ್ತು ತಿನ್ನಿಸ್ಬಿಡ್ತಿದ್ದೆ, ದೂರ ಇದ್ದೀನಿ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಇದು ವಿಡಿಯೋ ಅಲ್ಲ, ನಿಮ್ಮೊಂದಿಗೆ ನಾನಿದ್ದು ನಮ್ಮ ಅಣ್ಣನೋ ತಮ್ಮನೋ ಏನೋ ಒಂದು ಹೇಳ್ತಾ ಇದ್ದಾನಂತ ಅರ್ಥ ಮಾಡಿಕೊಂಡು ಬದುಕು ಆಸೆನ ತುಂಬಿಕೊಳ್ಳಿ. ನೀವು ಕೂಡ ಬದುಕಬೇಕು, ಯಾರ್ಯಾರ್ದೋ ನೆನಪಲ್ಲಿ ನಿಮ್ಮ ಜೀವನ ಹಾಳಾಗಬಾರ್ದು, ಅಷ್ಟೇ ನಾನು ಹೇಳೋದು. ಸೊ ಇನ್ಮೇಲೆ ಚೆನ್ನಾಗಿರ್ತೀರಲ್ವ? ನನಗೋಸ್ಕರ ಎರಡು ತುತ್ತು ಊಟ ಮಾಡಿ ಮನ್ಸಾರೆ. ಇವತ್ತಿಂದ ನೀವು ಕಣ್ಣೀರನ್ನ ನಿಲ್ಲಿಸಿ, ದೇವ್ರ ಪಾದಕ್ಕೆ ಅರ್ಪಣೆ ಮಾಡಿ ನಿಮ್ಮ ಕಷ್ಟಗಳನ್ನ, ಕಣ್ಣೀರನ್ನ ನಿಲ್ಲಿಸಿ.